ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಅರ್ಜೆಂಟ್ ತ್ವರಿತವಾಗಿ, ಅರ್ಜೆಂಟ್ ಅಂದ್ರೆ ತ್ವರಿತವಾಗಿ ಕನ್ನಡ ಭಾಷೆದಾಗ ಅಂದ್ರೆ ಅರ್ಜೆಂಟ್ ಅಂತೇಳಿ ಇಂಗ್ಲೀಷ್ ಭಾಷೆದಾಗ ಅಂತಾರೆ. ಅರ್ಜೆಂಟ್ ಶಕ್ತಿ ಬರಲು ಈಗ ಲೇಜಿನೆಸ್ ಬಂದಿರ್ತೈತಿ ಮನುಷ್ಯಾಗ, ಲಾಡಿಗೆ ಲಾಡಿಗೆಲ್ಲ ಆದಂಗಾಗಿ ಒಂದು ನಮೂನಿ ಇದಾಗ್ಯದ. ಎಲ್ಲಿ ಬಿಡಪ್ಪ ಮಾಡೋದು ಬಿಡಪ್ಪ ಹಂಗೆ ಹಿಂಗೆ ಅಂತಿರ್ತಾರೆ. ಹಂಗೆ ಅಂಥವ್ರಿಗೆ ಅರ್ಜೆಂಟಾಗಿ ಶಕ್ತಿ ಬರೋಕೆ, ಕ್ವಿಕ್ ವರ್ಕ್ ಮಾಡ್ಬೇಕಪ್ಪ ಅನ್ನೋದು, ಮೈಂಡ್ ಫ್ರೆಶ್ನೆಸ್ ಬರ್ಬೇಕಾದ್ರೆ ಅದಕ್ಕೆ ಒಂದು ಅದ್ಭುತವಾದಂಥ ಶಕ್ತಿದಾಯಕವಾದಂಥ ಒಂದು ಮನೆ ಮದ್ದು ಮಾಹಿತಿ ನಿಮಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗ್ಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗ್ಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನ್ರಿ ಏನೈತಂದ್ರೆ, ಈ ಶಕ್ತಿ ಬರಕ್ಕೆ ಅರ್ಜೆಂಟ್ ತ್ವರಿತವಾಗಿ ಶಕ್ತಿ ಬರಕ್ಕೆ, ಅರ್ಜೆಂಟ್ ಶಕ್ತಿ ಬರಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ, ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ. ಕರಿಬೇವಿನ ಸೊಪ್ಪು, ಕರಿಬೇವು ಸಿಕ್ಕ ಸಿಗ್ತದೆ, ನೀವು ಎಲ್ಲ ತಿಂತೀರಿ, ಒಗ್ಗರಣೆಗೆ ಹಾಕ್ತೀರಿ, ಹೌದಲ್ಲ? ಅದಕ್ಕೆ ಕರಿಬೇವು ತೊಗೊರಿ, ತೊಗೊಂಡು ಒಂದು ಜಜ್ಜಿ ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿಕೊಂಡು ಅಥವಾ ಎಷ್ಟು ಆಗುತ್ತೋ ಅದು ವಸ್ತು ಅರಿಬ್ಯಾಗ ಹಾಕಿ ಹಿಂಡಿದ್ರಂದ್ರೆ ರಸ ಬರ್ತೈತಿ. 1-2 ಚಮಚ ತುತ್ತು ಬರೋ ರಸ ಬರುವಂಗೆ ಮಾಡ್ಕೊರಿ. ಅದಕ್ಕೆ ಒಂದು ಟೇಬಲ್ ಚಮಚೆ ಈ ಏನು ಹಾಕ್ಕೋಬೇಕಪ್ಪ ಅಂತಂದ್ರೆ ಜೇನುತುಪ್ಪ ಹಾಕ್ಕೋಬೇಕು. ಏನು ಹಾಕ್ಕೋಬೇಕು? ಜೇನುತುಪ್ಪ ಹಾಕ್ಕೋಬೇಕು. 1 ಟೇಬಲ್ ಚಮಚೆ ನಿಂಬೆಹಣ್ಣಿನ ರಸ, ನಿಂಬೆಹಣ್ಣಿನ ರಸ ಅಥವಾ ಅರ್ಧ ಲಿಂಬೆಹಣ್ಣು ಏನು ಬರ್ತೈತಿ ಅದು ಹಿಂಡಿ, ಅದನ್ನು ಹಿಂಡ್ಕೊಂಡು ಬೀಜ ತೆಗೆದು ಹಿಂಡ್ಕೊಂಡ್ರೆ ಅಂದ್ರೆ ಅದು ಎಷ್ಟು ಬರ್ತೈತಿ ಅಷ್ಟು ಅರ್ಧ ಲಿಂಬೆಹಣ್ಣು. ಇದನ್ನು ಹಿಂಡ್ಕೊಂಡು ನಿಮಗೆ ಶಕ್ತಿ ಬರ್ಬೇಕಪ್ಪ ಅಂದ್ರೆ ಇದನ್ನು ಕುಡ್ಕೊತ ಬಂದ್ರೆ ಅಂದ್ರೆ ನೀವು ಭಾಳ ಶಕ್ತಿ ಬರ್ತೈತಿ, ಅರ್ಜೆಂಟಾಗಿ ಶಕ್ತಿ ಬರ್ತೈತಿ ನಿಮಗೆ. ಅರ್ಜೆಂಟ್ ತ್ವರಿತವಾಗಿ, ಫಾಸ್ಟ್ ಫಾಸ್ಟ್ ಅಂತಾರಲ್ಲ ಹಂಗೆ ಅಷ್ಟು ಶಕ್ತಿ ಬರ್ತೈತಿ. ಮತ್ತು ಅದ್ರ ಜೊತೆಗೆ ನಿಮಗೇನಂತಂದ್ರೆ ವಾಂತಿ ಸೆನ್ಸಸ್ ಹಾಕಿರ್ತೈತೆ ಕೆಲವ್ರಿಗೆ, ವಾಂತಿ ಮಾಡ್ಕೋಬೇಕಂತೇಳಿ ಸೆನ್ಸಸ್ ಹಾಕಿರ್ತೈತಿ.
ಅಂಥವು ಇದನ್ನು ಸಹಿತ ವಾಂತಿ ಆಗುವಂಥ ಶಕ್ತಿ ಸಹಿತ ಕಡಿಮೆ ಕಡಿಮೆ ಆಗುತ್ತೆ. ಅದು ಆ ಅನುಭವ ಕಡಿಮೆ ಆಗುತ್ತೆ. ಏನೈತೆ ಇದು ಸರಳ ಹೇಳಿ ನಿಮ್ಗೆ. ಕರಿಬೇವಿನ ಸೊಪ್ಪು ಅದನ್ನು ಜಜ್ಜಿ ಪೇಸ್ಟ್ ಮಾಡಿ ಅದು ವಸ್ತ್ರಗಳ ಮಾಡಿಕೊಂಡ್ರೆ ಒಂದು ಅಥವಾ 1ರಿಂದ 1.5 ಚಮಚೆ ಅಥವಾ 2 ಚಮಚೆ ಲಾಸ್ಟ್ ಕರಿಬೇವಿನ ಸೊಪ್ಪಿನ ರಸ ತಗೋರಿ. ಎಷ್ಟು? ಟೇಬಲ್ ಸ್ಪೂನು, 2 ಚಮಚೆ ಟೇಬಲ್ ಸ್ಪೂನು ತೊಗೊಂತೀರಿ, ರಸ ತೊಗೊಂತೀರಿ. ಅದಕ್ಕೆ ಏನು ಜೇನುತುಪ್ಪ ಹಾಕ್ಕೊಂತೀರಿ 1 ಟೇಬಲ್ ಚಮಚೆ, ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೊಂಡು ಸೇವನೆ ಮಾಡಿಬಿಡು. ಮ್ಯಾಗ ನೀರು ಕುಡೀರಿ, ಏನು ಪ್ರಾಬ್ಲಮ್ ಇಲ್ಲ. ಅದಕ್ಕೆ ಖಾಲಿ ಗ್ಲಾಸ್ ಇರ್ತೈತೆ, ಮತ್ತು ಅದಕ್ಕೆ ಅಳಿಯಾಡಿಸಿ ನೀರು ಕುಡಿಬೇಕು. ಇದನ್ನು ಯಾವಾಗ ಬೇಕಾದಾಗ ಮಾಡಿಕೊಡ್ರಿ ನಿಮಗೆ. ಯಾಕಂದ್ರೆ ಈ ಕೆಲವ್ರಿಗೆ ಅರ್ಜೆಂಟ್ ಶಕ್ತಿ ಬೇಕಾಗಿರ್ತೈತಿ, ಲಾಡಿಗೆ ಲಾಡಿಗೆ ಇರ್ತೈತಿ, ಏನು ಬಿಡಪ್ಪ ಬ್ಯಾಸರ ಆಗಿರ್ತೈತಿ, ಏನು ಬಿಡೋ ಅಂತ ಅನ್ಬೇಕಾದ್ರೆ ಅಂಥವ್ರಿಗೆ ಇದು ಭಾಳ ಒಳ್ಳೆಯ ಕೆಲಸ ಮಾಡುತ್ತೆ. ಇದು ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ್ದು ಅದ್ಭುತವಾದಂಥ ಮಾಹಿತಿ ತೊಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.